ಈಗಾಗಲೇ Pitrupaksha ಅಥವಾ ಪಕ್ಷಮಾಸ ಶುರುವಾಗಿದೆ. ನಿಮಗೆ ಅಥವಾ ನಿಮ್ಮ ಕುಟುಂಬಕ್ಕೆ ಯಾರಿಗಾದರೂ ಪಿತೃದೋಷ ಅಥವಾ ಪಿತೃಶಾಪ ಇದ್ದಲ್ಲಿ ಈ ಹದಿನೈದು ದಿನಗಳು ನಿಮಗೆ ಅದೃಷ್ಟದ ಸಮಯ ಅಂತಲೇ ಹೇಳಬಹುದು. ದೋಷವನ್ನು ನಿವಾರಣೆ ಮಾಡಿ ಈ ಎರಡು ಕೆಲಸಗಳನ್ನು ಮಾಡಿದರೆ ಎಂಥದ್ದೇ ಪಿತೃದೋಷ ಅಥವಾ ಪಿತೃಶಾಪ ಇದ್ದರೆ ನಿವಾರಣೆ ಆಗುತ್ತೆ.
ಕೊಳ್ಳಲಿಕ್ಕೆ.
ಸೊ ಈ ಪಿತೃಪಕ್ಷದಲ್ಲಿ ನೀವು ಮಾಡಬೇಕಾದಂಥ ಎರಡು ಕೆಲಸಗಳು ಏನಪ್ಪ ಅಂತಂದರೆ, ಮೊದಲನೇದು, ಪ್ರತಿನಿತ್ಯ ನೀವು ಊಟ ತಿನ್ನೋಕ್ಕಿಂತ ಮುಂಚೆ ಉಪ್ಪಿಲ್ಲದ ಅನ್ನ ಹಾಗೂ ಎಳ್ಳು ಎರಡೂ ಮಿಕ್ಸ್ ಮಾಡಿ ಮಿಶ್ರಣವನ್ನು ಮಾಡಿ ಪ್ರತಿನಿತ್ಯ, ಅಂದರೆ ಕೇವಲ ಈ ಪಕ್ಷಮಾಸದ ಹದಿನೈದು ದಿನಗಳು ಮಾತ್ರವೇ ಅನ್ನದ ಉಂಡೆಗೆ ಕರಿ ಎಳ್ಳನ್ನು ಮಿಶ್ರಣ ಮಾಡಿ ಪ್ರತಿನಿತ್ಯ ನೀವು ಮನೆಯ ಮೇಲ್ಗಡೆ ಕಾಗೆಗಳಿಗೆ ಇಟ್ಟು ಬರಬೇಕು. ಜೊತೆಗೆ ಒಂದು ಚಿಕ್ಕ ಲೋಟದಲ್ಲಿ ನೀರು ಇಷ್ಟಿಟ್ಟರೆ ಸಾಕು. ಇದು ಮೊದಲನೇ ಕೆಲಸ ನೀವು ಮಾಡಬೇಕಾದಂಥದ್ದು. ನಂತರ ಈ ಹದಿನೈದು ದಿನಗಳು ಮಾಡಲೇಬೇಕಾದಂಥ ಇನ್ನೊಂದು ಕೆಲಸ ಏನಪ್ಪ ಅಂತಂದರೆ ಮಂತ್ರ. ಪ್ರತಿನಿತ್ಯ ನೀವು ಶುದ್ಧವಾದ ಮೇಲೆ ಪೂಜೆ ಮಾಡಬೇಕಾದ್ರೆ ಈ ಮಂತ್ರವನ್ನು ಪ್ರತಿನಿತ್ಯ ಜಪಿಸಬೇಕು, ಕೇವಲ ಹದಿನೈದು ದಿನಗಳು ಮಾತ್ರ. ಮಂತ್ರ ಹೀಗಿದೆ: ಓಂ ಪಿತೃಭ್ಯೋ ಸ್ವದಾ ನಮಃ. ಎರಡನೇ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ಪಿತೃಭ್ಯೋ ಸ್ವದಾ. ಇನ್ನು ಕೊನೆಯ ಮಂತ್ರ ಓಂ ಶ್ರೀ ಪಿತೃದೇವತಾಭ್ಯೋ ನಮಃ. ಈ ರೀತಿ ಮೂರು ಮಂತ್ರಗಳನ್ನು ಹೇಳ್ಕೊಂಡ್ರೆ ಒಳ್ಳೆಯದು, ಅಥವಾ ಯಾವುದಾದ್ರೂ ಒಂದನ್ನು ನೀವು ಪ್ರತಿನಿತ್ಯ ಪಠಿಸಿದ್ರೂ ಸಹ ಸಾಕು. ಈ ಎರಡು ಕೆಲಸ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇರ್ತಕ್ಕಂಥ ಪಿತೃದೋಷ ಅಥವಾ ಪಿತೃಶಾಪ ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ಮನೆ ಮಂದಿ ಎಲ್ಲರೂ ಕೂಡ ಈ ಮಂತ್ರಗಳನ್ನು, ಈ ಕೆಲಸವನ್ನು ಮಾಡಬಹುದು. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.